ನಮ್ಮ ಸೇನೆಯ ಯೋಧರ ರಹಸ್ಯ. ಯೋಧರ ಬೆಳಗ್ಗಿನ ರೂಟೀನ್. ಯೋಧರ ದಿನವು ಬೆಳಗ್ಗಿನ ನಾಲ್ಕು ಮೂವತ್ತಕ್ಕೆ ಪ್ರಾರಂಭವಾಗುತ್ತದೆ. ಪ್ರಥಮ ಸ್ಟೆಪ್ ಮಾರ್ನಿಂಗ್ ಫಿಸಿಕಲ್ ಟ್ರೈನಿಂಗ್. ಇಲ್ಲಿ ಓಟ, ಪುಷಪ್ಸ್, ಪುಲ್ ಅಪ್ಸ್ ಮತ್ತು obstacle courses ಸೇರಿ ಕಠಿಣ ಶಕ್ತಿ ಪರೀಕ್ಷೆಗಳು ನಡೆಯುತ್ತವೆ. ಇಲ್ಲಿ ಹೆಚ್ಚು ಸಮಯ, ತಾಳ್ಮೆ, ಶಕ್ತಿ ಮತ್ತು ಮನಸ್ಸಿನ ಸ್ಥಿರತೆ ಬೆಳೆಸಲು ವ್ಯಾಯಾಮ ಮಾಡಿಸುತ್ತಾರೆ. ನಮ್ಮ ಸಾಮಾನ್ಯ ಜೀವನದಲ್ಲಿ ನೀವು ಹತ್ತು ನಿಮಿಷದ ಓಟ ಮಾಡಿದ್ದರೆ, ಇಲ್ಲಿ ಯೋಧರು ಅದಕ್ಕೆ ಪೂರಕ ಒಂದರಿಂದ ಎರಡು ಗಂಟೆಗಳ ಕಾಲ obstacle course ಫೇಸ್ ಮಾಡುತ್ತಾರೆ. ಇದು ಕೇವಲ ದೇಹದ ತರಬೇತಿಯಲ್ಲ, ಡಿಸಿಪ್ಲಿನ್ ಮತ್ತು ಟೀಮ್ ವರ್ಕ್ ಬೆಳೆಸಲು ಸಹಾಯ ಮಾಡುತ್ತದೆ. ಇದು ದೇಶದ ಭದ್ರತೆ ಮತ್ತು ನಮ್ಮ ಯೋಧರ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಬೆಳಗ್ಗಿನ ಹೊತ್ತಿಗೆ Tactical Training ಪ್ರಾರಂಭವಾಗುತ್ತದೆ. ಇಲ್ಲಿ ಯೋಧರು ಮಿಷನ್ ಸಿಮ್ಯುಲೇಷನ್ಸ್ ಮಾಡುತ್ತಾರೆ. ಶತ್ರು ಸೇನೆಯನ್ನು ಎದುರಿಸುವ ಸಿನೇರಿಯೋಗಳನ್ನು ಅಭ್ಯಾಸ ಮಾಡುತ್ತಾರೆ. ವೆಪನ್ಸ್ ಟ್ರೈನಿಂಗ್ನಲ್ಲಿ ಆಕ್ಯುರೆನ್ಸಿ, ಸ್ಪೀಡ್ ಮತ್ತು ಅಲರ್ಟ್ನೆಸ್ ಬೆಳೆಸುತ್ತಾರೆ. ಇದು ಕೇವಲ ಫಿಸಿಕಲ್ ಸ್ಕಿಲ್ ಅಲ್ಲ, ಆದರೆ ಮನಸ್ಸಿನ ಶಕ್ತಿ ಮತ್ತು ಫೋಕಸ್ ಹಾಗೂ ತ್ವರಿತ ನಿರ್ಧಾರದ ತೀವ್ರತೆಯನ್ನು ಹೆಚ್ಚಿಸುತ್ತದೆ. ಇಲ್ಲಿ ಯುದ್ಧದಲ್ಲಿ ಅಥವಾ ಯುದ್ಧದ ಸಂದರ್ಭದಲ್ಲಿ ಬೇಕಾದಂಥ ಕೌಶಲಗಳನ್ನು ಕಲಿಸುತ್ತಾರೆ. ಕೆಲವು ಎಕ್ಸಸೈಸ್ಗಳನ್ನು ಒಂದರಿಂದ ಎರಡು ಸೆಕೆಂಡಿನ ಒಳಗಿನ ರಿಯಾಕ್ಷನ್ ಟೈಮ್ಗೆ ಪ್ರಾಕ್ಟೀಸ್ ಮಾಡಿಸುತ್ತಾರೆ. ಇದು ನಾವು ಅಂದಾಜು ಮಾಡುವುದಕ್ಕೂ ತುಂಬ ಹೆಚ್ಚಿನ ಡಿಸಿಪ್ಲಿನ್ ಬೇಕು. ಇದರಿಂದ ಕ್ವಿಕ್ ರಿಯಾಕ್ಷನ್, ತಕ್ಷಣದ ರಿಯಾಕ್ಷನ್ಗೆ ಸಹಾಯಕವಾಗಿರುತ್ತೆ. Adventure and survival training. ಸಾಧಾರಣ ಯೋಧರ ದಿನಚರಿಯಲ್ಲೇ ಇದು ಒಂದು ರೋಚಕ ಭಾಗ. Survival and adventure training. Mountains, rivers, dense forest, extreme weather conditions ಎಲ್ಲದರಲ್ಲಿಯೂ ಯೋಧರು ಬದುಕನ್ನು ಕಾಪಾಡಲು ತರಬೇತಿಯಾಗುತ್ತಾರೆ. ವಿಜ್ಞಾನ ಹೇಳುವುದಾದರೆ, ಫಿಸಿಕಲ್ ಎಂಡ್ಯೂರೆನ್ಸ್ ಮತ್ತು ಮೆಂಟಲ್ ಟಫ್ನೆಸ್ ಎಲ್ಲವನ್ನೂ ಬೆಳೆಸುತ್ತಾರೆ. ಇಲ್ಲಿ ರಾಕ್ ಕ್ಲೈಂಬಿಂಗ್, ರಿವರ್ ಕ್ರಾಸಿಂಗ್ ಹಾಗೂ ನೈಟ್ ನ್ಯಾವಿಗೇಷನ್ ಇವನ್ನ ಡೈಲಿ ಪ್ರಾಕ್ಟೀಸ್ನಲ್ಲಿ ಅಳವಡಿಸುತ್ತಾರೆ. ಇದು ಕಂಟ್ರಿ ಡಿಫೆನ್ಸ್ಗೆ ತಕ್ಷಣ ಸಿದ್ಧವಾಗಿರಲು ತುಂಬ ಅವಶ್ಯಕ. Discipline and mental toughness. ಯೋಧರ ದೈನಂದಿನ ಜೀವನದಲ್ಲಿ ಡಿಸಿಪ್ಲಿನ್ ತುಂಬ ಇಂಪಾರ್ಟೆಂಟ್. ಸಮಯಕ್ಕೆ ಏನು ಮಾಡಬೇಕು, ಯಾವಾಗ ವಿಶ್ರಾಂತಿ ಪಡೆಯಬೇಕು, ಇವೆಲ್ಲ regimented. Meditation, mental exercise, stress management ಇವುಗಳ ಮೂಲಕ ಮನಸ್ಸಿನ ಶಕ್ತಿಯನ್ನು ಬೆಳೆಸುತ್ತಾರೆ. ಇದು ಕೇವಲ ಫಿಸಿಕಲ್ ಟ್ರೈನಿಂಗ್ ಅಲ್ಲ, emotional stability, patience, team coordination, crisis management ಇವೆಲ್ಲವೂ ಡೈಲಿ ರೂಟೀನ್ನ ಒಂದು ಭಾಗವೇ ಆಗಿರುತ್ತೆ.
ಬಿಹೈಂಡ್ the scenes, ಇದನ್ನು ಫಿಲ್ಮ್ ಶೂಟಿಂಗ್ ಅಥವಾ ಇತರ ರೆಕಾರ್ಡಿಂಗ್ಸ್ಗಳಲ್ಲಿ ಇದನ್ನು ಕೇಳೇ ಇರ್ತೀರ. ಅಂದರೆ ಇದು ತೆರೆ ಹಿಂದಿನ ದೃಶ್ಯಗಳಾಗಿರುತ್ತೆ. ಸಾಮಾನ್ಯವಾಗಿ ಜನರಿಗೆ ಕೆಲವೊಂದು ಸೈನ್ಯದ ಅಂತರಂಗದಲ್ಲಿ ನಡೆಯುವ ಕೆಲಸಗಳು ಕಾಣುವುದಿಲ್ಲ, ಲೈಕ್ ಕಿಚನ್, ಬ್ಯಾರಾಕ್ಸ್ ಕ್ಲೀನಿಂಗ್, ಹಾಗೆ ನೈಟ್ ಪ್ಯಾಟ್ರೋಲ್, ಪ್ರತಿಯೊಂದು ಯೋಧರ preparation, uniform maintenance, weapon cleaning, country ಡಿಫೆನ್ಸ್ನಲ್ಲೊಂದು invisible layer. ಇವೆಲ್ಲವೂ ಟೀಮ್ ವರ್ಕ್, ಡೆಡಿಕೇಶನ್ ಮತ್ತು ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಅನ್ನು ತೋರಿಸುತ್ತವೆ. ಹಾಗೆಯೇ ಡಿಸಿಪ್ಲಿನ್, ಟೀಮ್ ವರ್ಕ್, ಕರೇಜ್ ಇದು ಸೇನೆಯಲ್ಲಿ ಅತ್ಯಂತ ಅವಶ್ಯಕ. ಇದು ಕೇವಲ ಬ್ಯಾಟಲ್ ಫೀಲ್ಡ್ಗೆ ಮಾತ್ರ ಅಲ್ಲ, ಆರ್ಮಿಯ ಪ್ರತಿಯೊಬ್ಬ ಯೋಧನ ದೈನಂದಿನ ಚಟುವಟಿಕೆಯಲ್ಲಿ.